ನೃತ್ಯ ಪುರುಷೋತ್ಸವ ಇದು ನಾವು ಮೊದಲ ಬಾರಿಗೆ ಇದನ್ನು ನಾವು ಮಾಡ್ತಾ ಇದ್ದೀವಿ. ಬೇಸಿಕಲಿ ನಾಟ್ಯ ಶುರು ಆಗಿದ್ದೇ ಗಂಡಸರಿಂದ. ಅಂದರೆ ನಟರಾಜ, ನಾಟ್ಯದ ಅಧಿದೇವತೆ ಒಬ್ಬ ಪುರುಷ. ನಾಟ್ಯಶಾಸ್ತ್ರವನ್ನು ಬರೆದವರು ಭರತಮುನಿ, ಅವರು ಸಹ ಪುರುಷ. ಅವರು ಅವರ ನೂರು ಗಂಡ ಮಕ್ಕಳಿಗೆ ಇದನ್ನು ಹೇಳಿಕೊಟ್ಟು, ಆ ನೂರು ಗಂಡು ಮಕ್ಕಳು ಇದನ್ನು ಅಪ್ಸರೆ ಅಪ್ಸರೆಗಳಿಗೆ ಎಲ್ಲರಿಗೂ ಹೇಳಿಕೊಟ್ಟು, ಹೀಗೆ ಈ ಕಲೆ ಪಾರಂಪರಿಕವಾಗಿ ಗಂಡಸರ ಮೂಲಕನೇ ಭೂಲೋಕಕ್ಕೆ ಬಂದಿದೆ. ಆದರೆ ಬಹಳಷ್ಟು ಜನ ಇದನ್ನು ಹೆಂಗಸರು ಮಾತ್ರ ಮಾಡಬೇಕು, ಹುಡುಗರು ಮಾಡಬಾರ್ದು ಅನ್ನೋ ಒಂದು ಪಟ್ಟವನ್ನು ಕೊಟ್ಬಿಟ್ಟಿದ್ದಾರೆ. They have given a tag line that this is only for girls ಅಂತ. ಈ ಒಂದು ಭಾವನೆ, ಈ ಒಂದು ಯೋಚನೆ ಏನಿದೆಯೋ ಅದನ್ನು ಬದಲಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ಥರ ಒಂದು ನೃತ್ಯ ಪುರುಷೋತ್ಸವ ಎನ್ನುವಂತಹ ಈ ನಾಟ್ಯೋತ್ಸವವನ್ನು ಏರ್ಪಾಡು ಮಾಡಿದ್ದೀನಿ with the cooperation and blessings of I C C R, ಒಂದು ಬಹಳ ಉತ್ತಮವಾದಂತಹ ಸಂಸ್ಥೆ. ಈ ಒಂದು ವೇದಿಕೆ ಮೇಲೆ ನಾವು ನಲವತ್ತು ಸುಮಾರು ನಲವತ್ತು ಮೇಲ್ ಡಾನ್ಸರ್ಸ್ನ ತರ್ತಾ ಇದ್ದೀವಿ. ಬರೀ ನಮ್ಮ ಶಾಲೆಯ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಗುರು ಡಾಕ್ಟರ್ ವಸಂತ್ ಕಿರಣ್ ಹಾಗೂ ಗುರು ಡಾಕ್ಟರ್ ಮಿಥುನ್ ಶ್ಯಾಮ್ ಇವರ ಶಿಷ್ಯಂದರು ಸಹ ಇದರಲ್ಲಿ ನರ್ತಿಸ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಏನು ಇದರಲ್ಲಿ ಒಂದು ಸಂದೇಶ ಏನು ಅಂದರೆ, ಹುಡುಗರು ನಾಟ್ಯವನ್ನ ಮಾಡ್ಬೋದು, ಮಾಡಬೇಕು, ಅವ್ರು ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ that that machoism, masculine presentation on the stage ಬಂದರೆ ಎಷ್ಟು ಕಣ್ಣಿಗೆ ಕಟ್ಟು ಹಾಗಿರುತ್ತೆ ಅನ್ನೋದನ್ನ ಪ್ರೂವ್ ಮಾಡೋಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಹೌದು, ನಮಗಿಂತ ಬಹಳ ಹಿರಿಯ ನೃತ್ಯ ಕಲಾವಿದರು ಇದ್ದಾರೆ, ಅವರು ಬಹಳ ಚೆನ್ನಾಗಿ ಮಾಡ್ತಿದ್ರು. ನಾವು ಅವರ ಒಂದು ಹೆಜ್ಜೆಯನ್ನು ಫಾಲೋ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ನಾಟ್ಯ ಪುರುಷೋತ್ಸವ.
ಸರ್, ಮಹಿಳೆಯರು ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅನ್ನುವಂಥದ್ದು ಜಗಜ್ಜಾಹಿರ. ಅಂದ್ರೆ ಎಲ್ಲರೂ ಹೇಳ್ತಾರೆ ಅವ್ರು ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಅಂದ್ರೆ is that A ಒಂದು ಡಿಫಿಕಲ್ಟ್ ಟಾಸ್ಕ್ ಆಗುತ್ತಾ ಈಗ ಈ ಥರದ ಒಂದು ಹೋರಾಟ ಅಥವಾ ಒಂದು ಹೆಜ್ಜೆ ನೀವು ಪುರುಷರ ಮುಖಾಂತರ ಮಾಡ್ತಾ ಇರುವಂಥದ್ದು?
ಖಂಡಿತವಾಗ್ಲೂ ಇದೊಂದು ಹೋರಾಟನೇ. ಯಾಕಂದ್ರೆ ಪೇರೆಂಟ್ಸು ತುಂಬ ಯೋಚನೆ ಮಾಡ್ತಾರೆ, ಗಂಡು ಮಕ್ಕಳು ನೃತ್ಯವನ್ನ ಮಾಡಿದ್ರೆ ಹೆಂಗಸರ ಥರ ಆಗ್ಬಿಡ್ತಾರೆ ಅಂತ. ಇವತ್ತು ನಾಟ್ಯವನ್ನು, ನಮ್ಮ ನಾಟ್ಯವನ್ನು ನೋಡಿದವರು ಅವರೇ ಹೇಳಬೇಕು, ನಾವು ಆ ಥರ ಮಾಡಿದ್ವಾ, ಆ ಥರ ಕಾಣ್ತಿದ್ವಾ ಅಂತ ಅವರೇ ಹೇಳಬೇಕು. ಅಂದರೆ ನಾಟ್ಯ ಅಲ್ಲದೆ ಬೇರೆ ಬೇರೆ ಜನ ಸಹ ನಾಟ್ಯ ಮಾಡದೇ ಇರೋರು ಕೂಡ ಎಷ್ಟೋ ಜನ ಹೆಂಗಸರ ಥರ ಆಡ್ತಾರೆ, ನಾಟ್ಯದಿಂದಲೇ ಅವರು ಹೆಂಗಸರ ಥರ ಆಡ್ತಾರೆ ಅನ್ನೋ ಒಂದು ಯೋಚನೆ ಏನಿದೆ ನೋಡಿ, ಅದು ಪೇರೆಂಟ್ಸ್ ಫಸ್ಟು ಫಸ್ಟ್ ಅದನ್ನು ತೆಗಿಬೇಕು. ಅದು ಒಂದು ನಮ್ಮಲ್ಲಿ ಹೋರಾಟ ನಡೀತಾ ಇದೆ. ಜೊತೆಗೆ ಇಷ್ಟು ಜನ ಗಂಡು ಮಕ್ಕಳು ಒಟ್ಟಿಗೆ ಬರಬೇಕು ಅಂದರೆ it is not an easy thing. ಇವ್ರಿಗೆ ನಾನೆಷ್ಟು ಇನ್ಸ್ಪೈರ್ ಮಾಡಬೇಕಾಗಿತ್ತು, ಎಷ್ಟು ಮಾತಾಡಬೇಕು ಮಾತಾಡಬೇಕಾಗಿತ್ತು ಜೊತೇಲಿ, ಅವ್ರಿಗೆಷ್ಟು ಹೇಳಬೇಕಾಗಿತ್ತು, ನೀವು ಯಾರು ಏನೇ ಮಾತಾಡಲಿ ಏನೇ ಹೇಳಲಿ ನೀವು ಮಾಡಿ ನೋಡ್ತಾ ಇರಿ, ನಿಮ್ಮನ್ನು ಇಂಪ್ರೂವ್ ಮಾಡ್ಕೊಳ್ಳಿ, ಎಲ್ಲರೂ ನಿಮ್ಮಿಂದ ಬರ್ತಾರೆ, ನಿಮ್ಮನ್ನು ನೋಡೋಕೆ ಬರ್ತಾರೆ ಅಂತ ಇವನ್ನೆಲ್ಲ ಸೇರಿಸಿ ನಾನು ಅದೇ ಒಂದು ದೊಡ್ಡ ಹೋರಾಟ ಆಗಿತ್ತು. ಇವಾಗ ಅದು ಸಕ್ಸೀಡ್ ಆಗ್ತಾ ಇದೆ. ಈ ತಂಡ ಬಹಳಷ್ಟು ಕಡೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಹೆಣ್ ಹೆಣ್ಮಕ್ಳು ಕೂಡ ಮಾಡಿದ್ರೆ ಅದೊಂಥರ ಬೇರೆ ಚಂದ, ಅದೊಂಥರ ಇನ್ನೊಂದು ಬ್ಯೂಟಿ. ಸೊ ಪ್ರಕೃತಿ ಪುರುಷ, ಶಿವ ಆ್ಯಂಡ್ ಪಾರ್ವತಿ ಹೇಗೆ ಒಟ್ಟಿಗೆ ಇದ್ದಾಗ ತುಂಬ ಚೆನ್ನಾಗಿ ಕಾಣ್ತಾರೋ ಹಾಗೆ ಪುರುಷರು ಹೆಂಗಸರು ಸಮವಾಗಿ ಡಾನ್ಸ್ ಮಾಡಿದ್ರೆ it's a very beautiful thing to watch.